Hairfall ಎದಕ್ಕೆ ಆಗುತ್ತೆ ಅಂತಂದರೆ, ಮೋಸ್ಟ್ಲಿ ಏನಾದರೂ ಇನ್ಫೆಕ್ಷನ್ ಇತ್ತು ಅಂತಂದರೆ, ಇಲ್ಲ ಅಂತಂದರೆ ಡಯಟ್ ಚೇಂಜಸ್ ಏನಾದರೂ ಆಗಿತ್ತು, ಸ್ಟ್ರೆಸ್ ಇತ್ತು, ಇಲ್ಲರೆ ಸ್ವಲ್ಪ ಜನ ಕ್ರ್ಯಾಶ್ ಡಯಟ್ ಮಾಡ್ತಾರೆ, ಎಕ್ಸಸೈಸ್ ತುಂಬ ಜಾಸ್ತಿ ಮಾಡ್ತಾರೆ. ಆ ಟೈಮ್ನಲ್ಲಿ ಏನಾಗುತ್ತೆ ಅಂದರೆ ನರಿಷ್ಮೆಂಟು ಸರಿಯಾಗಿ ನಿಮ್ಮ ಕೂದಲಿಗೆ ಸಿಗೋದಿಲ್ಲ. ಸೊ ಆ ಕಾರಣದಿಂದ ನಿಮಗೆ ಹೇರ್ಫಾಲ್ ಆಗುತ್ತೆ. ಹೇರ್ಫಾಲ್ ಯಾರಲ್ಲಿ ಜಾಸ್ತಿ ಕಂಡು ಬರುತ್ತೆ ಅಂತಂದರೆ, ಯಾರು ತಮ್ಮ ಹೇರ್ ಟ್ರೀಟ್ಮೆಂಟ್ ಸರಿಯಾಗಿ ಮಾಡ್ತಾ ಇರೋದಿಲ್ಲ, ಸರಿಯಾಗಿ ತಲೆ ತೊಳ್ಕೊತಾ ಇರೋದಿಲ್ಲ, ಸ್ವಲ್ಪ ಏಜ್ ಆದಮೇಲೆ ಕಂಡು ಬರುತ್ತೆ. ಹೇರ್ ಫಾಲಿಗೆ ಟ್ರೀಟ್ಮೆಂಟ್ ಏನು ಅಂತಂತಂದರೆ, ಮೇನ್ಲಿ ಬ್ಲಡ್ ಟೆಸ್ಟ್ ಇರ್ತವೆ. ಆ ಬ್ಲಡ್ ಟೆಸ್ಟ್ನಲ್ಲಿ ನಾವು ನಿಮ್ಮ ನ್ಯೂಟ್ರಿಷನಲ್ ವ್ಯಾಲ್ಯೂ ಯಾವ ಥರ ಇದೆ ಅಂತ ಹೇಳಿ ನೋಡಿ ಅದ್ರ ಮೇಲೆ ನಾವು ಮಾತ್ರೆಯನ್ನು ಬರೆದು ಕೊಡ್ತೇವೆ. ಅದ್ರ ಜೊತೆ ಸ್ವಲ್ಪ ಕೆಲವೊಮ್ಮೆ ಸೀರಮ್ಸು ಇಲ್ಲ ಅಂತಂದರೆ ಏನಾದರೂ ಪ್ರೊಸೀಜರಲ್ ಟ್ರೀಟ್ಮೆಂಟ್ ಕೂಡ ಮಾಡಬೇಕಾಗುತ್ತೆ. ಎಣ್ಣೆ ಎಲ್ಲ ಹಚ್ಕೊಂಡ್ರೆ, ಇಲ್ಲ ಅಂತಂದರೆ ಮನೆ ಒಳಗಡೆನೇ ಏನಾದರೂ ತತ್ತಿ ಆ ಥರ ಏನಾದರೂ ಹಚ್ಕೊಂಡ್ರೆ ಹೇರ್ ಬೆಳವಣಿಗೆ ಏನಾಗೋದಿಲ್ಲ, ಹೇರ್ ಫಾಲ್ ಕೂಡ ಸ್ಟಾಪ್ ಆಗೋದಿಲ್ಲ. ಸೊ ಅದಕ್ಕೆ ಡರ್ಮಟಾಲಜಿಸ್ಟ್ ಕಡೆ ಬಂದು ಅದಕ್ಕೆ ಟ್ರೀಟ್ಮೆಂಟ್ ಏನು ಬೇಕು ಅದು ಥರ ಪಡಿಬೇಕು.